ಹಾ.
ನಮಸ್ಕಾರ ಎಲ್ಲರೂ. ದಯವಿಟ್ಟು ತೊದಲಬಾಗಿಯ ಗ್ರಾಮಸ್ಥರಿಗೆ ಹೇಳೋದೇನೆಂದ್ರೆ, ಗದ್ಯಾಳ ಕೆರೆಯ ಸಾಂಡ್ ಹೊಡೆದ್ರಿಂದ ಗದ್ಯಾಳ ಕೆರೆ ಬಿರುಕು ಬಿಟ್ಟಿದೆ. ಆದ ಕಾರಣ ಈ ಎಲ್ಲ ನೀರು ಬಂದು ಆ ಆ ಕಡೆ ತೋರ್ಸು. ಆ ಕಡೆ ತೋರ್ಸು. ಆ ಕಡೆ ಇರುವ ಜನ ನೋಡ್ತಾ ಇದ್ದಾರಲ್ಲ, ಅಲ್ಲಿ ಎಲ್ಲ ನೀರು ಬಂದಿದೆ ಮನೆಗಳಿಗೆಲ್ಲ. ದಯವಿಟ್ಟು ಯಾರಾದರೂ ತೊದಲಬಾಗಿ ಗ್ರಾಮಸ್ಥರಿಗೆ ಮತ್ತು ಊರಿನ ಪಂಚಾಯತಿ ಹಿರಿಯರಿಗೂ ಈ ಕೆರೆ ಹೊಡೆದಿರೋದ್ರಿಂದ ರಾತ್ರಿಯ ವೇಳೆದಾಗೆ ತೊದಲಬಾಗಿ ಗ್ರಾಮದ ಅರ್ಧ ಹೊಸಪೇಟೆಗೆ ನೀರು ಬರಲಿದೆ. ಎಲ್ಲ ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರಬೇಕೆಂದು ಅವರಲ್ಲಿ ಕೈ ಮುಗಿದು ಕೇಳ್ಕೊತೀವಿ. ನಮಸ್ಕಾರ.